ಸರ್, ನಿಮಗೆ ಒಂದು ಒಳ್ಳೆ construction ವಿತ್ ಲೋ ಕಾಸ್ಟಲ್ಲಿ ಇನ್ ಟೈಮಲ್ಲಿ ಮಾಡಿಕೊಡೋ, ಅದು ಬೆಂಗಳೂರಲ್ಲಿ ಮಾಡಿಕೊಡುವಂಥದ್ದು ಬಿಲ್ಡ್ ಮಾಸ್ಟರ್ಸ್.
ಓಕೆ, ಅದು ಬೆಂಗಳೂರಲ್ಲಿ. ಓಕೆ ಸರ್, ಇನ್ನೊಂದು ನಾನು ಕೇಳೋದು ಮರೆತೆ ಆ್ಯಕ್ಚುಲಿ. ಸೊ ಅಪ್ರಾಕ್ಸಿಮೇಟ್ಲಿ ಈಗ ಏನು ತರ್ಟಿ ಫಾರ್ಟಿ ಡೈಮೆನ್ಷನ್ ಮನೆ ಮನೆ ಕಟ್ಟಿದ್ದೀರಲ್ಲ, ಸೊ ಏನು ಟೈಮಿಂಗಲ್ಲಿ ನೀವು ಮನೆ ಮುಗಿಸ್ಕೊಡ್ತೀರಾ?
ಹ್ಞೂ ಸರ್, ನಾನು ಏಯ್ಟ್ ಮಂತ್ಸ್ ತೊಗೊಂಡೆ ಸರ್ ಇದು ಕಂಪ್ಲೀಟ್ ಮಾಡೋಕ್ಕೆ, ಪ್ಲಸ್ ಒನ್ ಮಂತ್ ಇಂಟೀರಿಯರ್ಸ್ಗೆ ತೊಗೊಂಡೆ ಸರ್.
ಓಕೆ ಓಕೆ ಸೂಪರ್. ಅಂದರೆ ನೈನ್ ಮಂತ್ಸಲ್ಲಿ ಮನೆ ಮುಗ್ದೋಯ್ತು.
ನೈನ್ ಮಂತ್ಸಲ್ಲಿ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀನಿ
ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು ಬೆಂಗಳೂರಿನ ರಾಮಮೂರ್ತಿ ನಗರದಲ್ಲಿರ್ತಕ್ಕಂಥ ಎನ್ ಆರ್ I ಲೇಔಟಲ್ಲಿ ಇದ್ದೀನಿ. ನೋಡ್ತಾ ಇದ್ರೆ ನನ್ನ ಹಿಂದ್ಗಡೆ ಭಾಗದಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಮನೆನ ತರ್ಟಿ ಫಾರ್ಟಿ ಡೈಮೆನ್ಷನಲ್ಲಿ ಕೇವಲ ಐವತ್ತೆರಡು ಲಕ್ಷ ರೂಪಾಯಿದಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಹೌದು, ಬಿಲ್ಡ್ ಮಾಸ್ಟರ್ construction ಕಂಪ್ನಿ ಕಡೆಯಿಂದ ಈ ಬಿಲ್ಡಿಂಗ್ನ ಕನ್ಸ್ಟ್ರಕ್ಟ್ ಮಾಡಿರುವಂಥದ್ದು. ಸೊ ನೀವೇನಾದರೂ ನಿಮ್ಮ ಕನಸಿನ ಮನೆನ ಬೆಂಗಳೂರಲ್ಲಿ ಕಟ್ಟಿಸ್ತಾ ಇದ್ದೀರಾ ಅಂತಂದರೆ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾದರೆ ಬನ್ನಿ, ಮನೆನ ಯಾವ ರೀತಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಏನು ಮಟೀರಿಯಲ್ಸ್ ಯೂಸ್ ಮಾಡಿದ್ದಾರೆ, ಏನು ಪ್ಯಾಕೇಜಲ್ಲಿ ಮನೆ ರೆಡಿ ಆಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. Build master construction company M D ಸರ್ನ ಮೀಟ್ ಮಾಡೋಣ, ಏನೆಲ್ಲ ಮಟೀರಿಯಲ್ ಯೂಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಸರ್ ನಮಸ್ತೆ.
ಸರ್. ನಮಸ್ತೆ.
ಸರ್, ತುಂಬ ಚೆನ್ನಾಗಿ ಬಂದಿದೆ ಮನೆ.
ಹೌದು ಸರ್,
ತರ್ಟಿ ಫಾರ್ಟಿ ಡೈಮೆನ್ಷನ್ ಅಂತ ಅನ್ಸೋದೇ ಇಲ್ಲ.
ಹೌದು ಸರ್,
ಎಲಿವೇಶನ್ನು, ಗೇಟು ಸಖತ್ತಾಗಿ ಪ್ಲ್ಯಾನ್ ಮಾಡಿದ್ದೀರಾ.
ಹೌದು ಸರ್,
ದಯವಿಟ್ಟು ನಿಮ್ಮ ಬಿಲ್ಡ್ ಮಾಸ್ಟರ್ construction ಕಂಪ್ನಿ ಬಗ್ಗೆ, ಸ್ಪೆಷಲಿ ಕನ್ಸ್ಟ್ರಕ್ಟ್ ಆಗಿರೋ ಬಿಲ್ಡಿಂಗ್ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ sir.
ಹಾಂ ಸರ್. Sir, ನಾವು ಬಂದ್ಬಿಟ್ಟು ಬೆಂಗಳೂರಲ್ಲಿ ಲಾಸ್ಟ್ ಸೆವೆನ್ ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀವಿ.
Okay,
so all round Bengaluru, Bengaluru ಗ್ರಾಮಾಂತರ, so Mysuru road, my up to ಮೈಸೂರುವರೆಗೂ ನಾವು ಕನ್ಸ್ಟ್ರಕ್ಟ್ ಮಾಡ್ಕೊಡ್ತಾ ಇದ್ದೀವಿ.
super sir.
So ಮುಂದೆ ಕೂಡ ಎಕ್ಸ್ಟೆಂಡ್ ಆಗೋ ಚಾನ್ಸಸ್ ಇದೆ.
Okay, all over Karnataka ಮಾಡ್ತಾ ಇದ್ದೀರಾ?
ಹೌದು ಹೌದು ಸರ್, ಹೌದು ಸರ್, ಪ್ಲಾನ್ ಇದೆ.
ಓಕೆ,
ಸೊ ಈ ಈ ಸೈಟ್ ಬಗ್ಗೆ ಬರೋದಾದರೆ, ಈ ಸೈಟ್ ಬಂದ್ಬಿಟ್ಟು ತರ್ಟಿ ಫಾರ್ಟಿ ಮೆಜರ್ಮೆಂಟ್ ಇದೆ.
ಹಾಂ, ಓಕೆ ಓಕೆ
ರೋಡ್ ಬಂದ್ಬಿಟ್ಟು ಈಸ್ಟ್ ಫೇಸಿಂಗ್ ಇದೆ. ಸೊ ಇದು ಬಂದ್ಬಿಟ್ಟು four B H K duplex sir.
super sir. ಗೇಟಿಂದ start ಮಾಡೋಣ ಸರ್.
ಹೌದು ಸರ್,
ಗೇಟ್ ತುಂಬ ಒಂಥರ ಪ್ರೀಮಿಯಂ ಲುಕ್ಕಲ್ಲಿದೆ ಮತ್ತು ತುಂಬ ಚೆನ್ನಾಗಿದೆ.
ಹೌದು ಸರ್.
ಏನು ಕಾನ್ಸೆಪ್ಟಲ್ಲಿ ಸರ್?
ಸರ್, ಇದು ಬಂದ್ಬಿಟ್ಟು ನಿಮಗೆ M S with Fundermax sir material use ಮಾಡಿದ್ದೀವಿ.
okay
ವಿತ್ ಅಲ್ಲಿ ಸಿ ಎನ್ ಸಿ ಕೂಡ ಕಟಿಂಗ್ ಮಾಡಿದ್ದೀವಿ, ಸಿ ಎನ್ ಸಿ ಥರ ಕಟ್ ಮಾಡ್ಕೊಟ್ಟಿದ್ದೀವಿ.
ಓಕೆ
ಸೊ ಈ ಮೆಟೀರಿಯಲ್ ಬಂದ್ಬಿಟ್ಟು ಫಂಡರ್ ಮ್ಯಾಕ್ಸ್ ಅನ್ನೋ ಮೆಟೀರಿಯಲ್ ಬಂದ್ಬಿಟ್ಟು ಎಚ್ ಪಿ ಎಲ್ ಶೀಟ್ಸ್ ಅಂತೀವಿ ಅದನ್ನು.
ಓಕೆ
ಅದು ಬಂದ್ಬಿಟ್ಟು ನಿಮಗೆ ಟೆನ್ ಇಯರ್ಸ್ ವಾರಂಟಿ ಇರುತ್ತೆ ಸರ್.
ಹ್ಞೂ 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 ಸೊ ಆಮೇಲೆ ಎಲಿವೇಶನ್ ಬಗ್ಗೆ ಹೇಳೋದಾದರೆ ಸರ್?
ಸರ್, ಎಲಿವೇಶನ್ ಬಂದ್ಬಿಟ್ಟು ಸೇಮ್ ಅದೇ H P L sheets use ಮಾಡಿದ್ವಿ ಕೆಲವು ಕಡೆ.
ಹ್ಞೂ ಹ್ಞೂ
ಕೆಲವು ಕಡೆ ಬಂದ್ಬಿಟ್ಟು ನಿಮಗೆ glass with S S with glass use ಮಾಡಿದ್ದೀವಿ. ಸೊ ಈ ಥರ ಕಾನ್ಸೆಪ್ಟ್ ಯೂಸ್ ಮಾಡಿಕೊಂಡು ಪ್ಲಸ್ ಪರ್ಗೋಲಾ ಕೂಡ ಮಾಡ್ಕೊಟ್ಟಿದ್ದೀವಿ, ಎಲಿವೇಶನ್ ವೈಸ್ ಲುಕ್ ಬರಲಿ ಅಂತ ಹೇಳ್ಬಿಟ್ಟು.
ಓಕೆ ಓಕೆ ಸೊ ಎಲಿವೇಶನ್ಗೆ ಏನಾದ್ರು ಎಕ್ಸ್ಟ್ರಾ ಕಾಸ್ಟ್ ಆಗುತ್ತಾ ಹೇಗೆ ಸರ್?
ಹೌದು ಸರ್, ಆಗುತ್ತೆ ಸರ್. ಎಕ್ಸ್ ನಮಗೆ ಸಿವಿಲ್ ಓರಿಯೆಂಟೆಡ್ ಏನೇ ಇದ್ರೂ ನಾವು ಮಾಡ್ಕೊಡ್ತೀವಿ ಸರ್ ಪ್ಯಾಕೇಜಲ್ಲಿ.
ಹ್ಞೂ ಹ್ಞೂ
ಸಿವಿಲ್ ಬಿಟ್ಟು ಲೈಕ್ ಫಂಡರ್ ಮ್ಯಾಕ್ಸ್ ಆಗ್ಬೋದು, ಗ್ಲಾಸ್ ಆಗ್ಬೋದು, ಸೊ ಸ್ಟೋನ್ ಕ್ಲಾಡಿಂಗ್ ಆಗ್ಬೋದು, ಈ ಥರ ಏನೇ ಇದ್ರೂ ಸೊ ಅದು ಎಕ್ಸ್ಟ್ರಾ ಆಗುತ್ತೆ ಸರ್.
ಓಕೆ ಹ್ಞೂ ಹ್ಞೂ ಓಕೆ ಸೂಪರ್ ಸರ್. ಹಾಗಿದ್ರೆ ದಯವಿಟ್ಟು ಮನೆ ಬಗ್ಗೆ ಮತ್ತು ಎಲ್ಲ ಡೈಮೆನ್ಷನ್ ನೋಡ್ತಾ ಹೋಗೋಣ ಸರ್. ಸೊ ನಮ್ಮ ವೀಕ್ಷಕರು ಸಹಿತ ತೋರ್ಸೋಣ.
ಹೌದು ಹೌದು ಸರ್,
ನನಗೆ ಇದರಲ್ಲಿ ಮೇನ್ ಇಷ್ಟ ಆಗಿದ್ದು ಪಾರ್ಕಿಂಗ್ ಏರಿಯಾ ಸರ್.
ಹೌದು ಸರ್, ಹೌದು ಸರ್.
ಆರಾಮಾಗಿ ಒಂದು ಎಸ್ ಯು ನಿಲ್ಲುತ್ತೆ. ಸೊ ಏನು ಡೈಮೆನ್ಷನ್ ಇದೆ ಸರ್ ಇದು?
ಟ್ವೆಲ್ ಬೈ ಫಿಫ್ಟೀನ್ ಇದೆ ಸರ್.
ಟೋಲ್ ಆರಾಮಾಗಿ ಒಂದು ಕಾರ್ ನಿಲ್ಬೋದಲ್ವಾ?
ಆರಾಮಾಗಿ ನಿಲ್ಲುತ್ತೆ ಸರ್.
ಸೊ ಆಮೇಲೆ ಈ ಕಡೆ ಸಿಲಿಂಡರ್ಗೆ ಆಪ್ಷನ್ ಕೊಟ್ಟಿದ್ದೀರಾ, ಆಮೇಲೆ ಶೂ ರಾಕ್ ಸಹಿತ ಹಾಕಿದ್ದೀರಾ.
ಹೌದು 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 ಸರ್, ಹೌದು ಹೌದು
ಓಕೆ, ಆಮೇಲೆ ವಿಶೇಷವಾಗಿ ಮನೆಗೆ ಒಂದು ಒಳ್ಳೆ ಲುಕ್ ಕೊಡೋದು ಡೋರ್ ಸರ್ ಇದು.
ಡೋರ್ ಸರ್, ಹೌದು
ಸೊ ಡೋರ್ ಏನೊಂದು ಕಾನ್ಸೆಪ್ಟಲ್ಲಿ ಮಾಡಿರೋದು ಸರ್ ಇದು?
ಸರ್. ಈ ಡೋರ್ ಬಂದ್ಬಿಟ್ಟು ಫ್ರೇಮ್ ಬಂದ್ಬಿಟ್ಟು ಏಯ್ಟ್ ಬೈ ಫೋರ್ ಯೂಸ್ ಮಾಡಿದ್ದೀವಿ ಸರ್.
ಓಕೆ.
ಸೊ ಈ ಡೋರ್ ಶಟರ್ ಬಂದ್ಬಿಟ್ಟು ಫಾರ್ಟಿ ಎಮ್ ಯೂಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇದು purely Burma border teak use ಮಾಡಿದ್ದೀವಿ.
ಓಕೆ
ಸೊ ಹ್ಯಾಂಡಲ್ಸ್ ಎಲ್ಲ ನಿಮಗೆ ಆಂಟಿಕ್ ಯೂಸ್ ಮಾಡ್ಕೊಟ್ಟು ಮಾಡ್ಕೊಟ್ಟಿದ್ದೀವಿ ಸರ್.
ಓಕೆ ಸೊ ಏನು ಪ್ಯಾಕೇಜಲ್ಲಿ ಬಂದಿರೋದು ಸರ್ ಇದು?
ಸರ್, ಇದು ಪ್ರೀಮಿಯಂ ಪ್ಯಾಕೇಜ್ ಬಂದಿದೆ.
ಸೊ ಓಕೆ, ತುಂಬ ಚೆನ್ನಾಗಿ ಬಂದಿದೆ. ಈ ಈ ಸ್ಟ್ರಕ್ಚರ್ ಆ್ಯಂಡ್ ಡಿಸೈನ್ ಏನು ಕಸ್ಟಮರ್ ಕೊಟ್ಟಿರೋದು ಅಥವಾ ನೀವು ಸಜೆಸ್ಟ್ ಮಾಡಿರೋದು?
ಹೌದು ಸರ್. ಇಲ್ಲ ಸರ್, ನಾವು ಸ್ಯಾಂಪಲ್ಸ್ ನಾವು ಶೇರ್ ಮಾಡ್ತೀವಿ ಕ್ಲೈಂಟ್ ಜೊತೆ. ಸೊ ಈ ಥರ ಈ ಥರ ಡಿಸೈನ್ಸ್ಗೆ ಡೋರ್ಸ್ ಹೋದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಸೊ ಅದರಲ್ಲಿ ಅವ್ರು ಸೆಲೆಕ್ಟ್ ಮಾಡಿದ್ದಾರೆ ಸರ್ ಈ ಥರದ್ದು.
ಓಕೆ. ಹ್ಞೂ ಹ್ಞೂ ಓಕೆ, ಸೊ ಮನೆ ನೋಡೋಣ ಸರ್.
ನೋಡುವ ಸರ್ ಪ್ಲೀಸ್.
ಓಕೆ. ಓ, ತುಂಬ ಚೆನ್ನಾಗಿದೆ ಸರ್.
ಹೌದು
ನೀಟಾಗಿ ಬೆಳಕು ಸಖತ್ತಾಗಿ ಬರುತ್ತೆ ಅಂತ ಹೇಳ್ಬೋದು.
ಹೌದು ಸರ್.
ಸೊ ಏನು ಕಾನ್ಸೆಪ್ಟ್ ಸರ್ ಇದು? ಈ ರೇಂಜಿಗೆ ಬೆಳಕಿದೆ?
ಸರ್, ಮೇಲ್ಗಡೆ ಸ್ಕೈಲೈಟ್ ಕೊಟ್ಟಿದ್ದೀವಿ ಸರ್.
ಓಕೆ ಓಕೆ, ಎರಡು ಇದೆ ಅಲ್ಲ ಸರ್?
ನೀವು ನೋಡ್ಬೋದು, ಸ್ಕೈಲೈಟ್ ಇದೆ. ಒಂದು ಸರ್, ಒಂದೇ ಸ್ಕೈಲೈಟ್, ಒಂದೇ ಸ್ಕೈಲೈಟ್ ಇದೆ.
ಒಂದು ಸ್ಕೈಲೈಟ್ ಇದೆ. ಓಕೆ
ಸೊ ಅದು ಕೂಡ ವಿತ್ ಸೇಫ್ಟಿ ಪರ್ಪಸ್ ಕೂಡ ನಿಮ್ಗೆ ಯಾರು ಎಂಟರ್ ಆಗಬಾರ್ದು ಅನ್ನೋ ಒಂದು ರೀಸನ್ ಇಂದ ನಿಮ್ಗೆ ಆ ಥರ ಡಿಸೈನ್ ಮಾಡಿದ್ದೀವಿ.
ಓಕೆ
ಲುಕ್ ವೈಸು ಚೆನ್ನಾಗಿದೆ, ಬಟ್ ಸೇಫ್ಟಿ ವೈಸು ಇದೆ.
ಓಕೆ ಸೊ ಇಂಟೀರಿಯರ್ ನೀವೇ ಮಾಡಿರೋದು ಸರ್ ಇದು?
ಹೌದು ಸರ್, ನಾವು ಯೂಸ್ ಮಾಡಿರೋದು
ಓಕೆ, ಈ ಹಾಲ್ ಡೈಮೆನ್ಷನ್ ಏನಿದೆ ಸರ್?
ಸರ್. ಸರ್, ಇದು ಬಂದ್ಬಿಟ್ಟು ಫೋರ್ಟೀನ್ ಬೈ ಏಯ್ಟೀನ್ ಇದೆ sir hall.
Okay, so T V unit ಎಲ್ಲ ನೀಟಾಗಿ ರೆಡಿ ಮಾಡಿದ್ದೀರಾ. ಸೊ ಇಲ್ಲೆಲ್ಲ ಏನು ಮಟೀರಿಯಲ್ ಸರ್ ಯೂಸ್ ಮಾಡಿರೋದು?
ಸರ್, ಅದು ರಾಫ್ಟರ್ಸ್ ಅಂತೀವಿ ಸರ್, ಅದನ್ನ ಲೂವರ್ಸ್ ಅಂತೀವಿ ಇಲ್ಲಾಂದ್ರೆ.
ಹ್ಞೂ ಹ್ಞೂ
ಸೊ ಅದೆಲ್ಲ ಇಂಟೀರಿಯರ್ ಮಾಡಿರುವಂಥದ್ದು.
ಓಕೆ, ಸೊ ಡೈಮೆನ್ಷನ್ ಇನ್ನೊಂದು ಸರಿ ಹೇಳ್ಬೋದಾ ಸರ್ ಇದು?
ಹಾಂ ಸರ್, ಈ ಹಾಲ್ ಡೈಮೆನ್ಷನ್ ಬಂದ್ಬಿಟ್ಟು ಫೋರ್ಟೀನ್ ಬೈ ಏಯ್ಟೀನ್ ಇದೆ
ಓಕೆ, ಸೊ ಗ್ರೌಂಡ್ ಫ್ಲೋರಲ್ಲಿ ಏನೇನೆಲ್ಲ ಕವರ್ ಮಾಡಿದ್ದೀರಾ?
ಸರ್. ಗ್ರೌಂಡ್ ಫ್ಲೋರ್ ಬಂದ್ಬಿಟ್ಟು ಒಂದು ಹಾಲ್, ಒಂದು ಡೈನಿಂಗ್ ಏರಿಯಾ, ಒಂದು ಕಾಮನ್ ಟಾಯ್ಲೆಟ್, ಒಂದು bedroom with kitchen and utility.
ಹ್ಞೂ ಹ್ಞೂ Okay okay, so ದೇವ್ರ ಮನೆ ಈ ಕಡೆ ನನ್ನ ಫೇಸಿಗೆ ಬಂದಿದೆ.
ಹೌದು ಸರ್, ದೇವ್ರ ಮನೆಯಲ್ಲಿದೆ
ಓಕೆ, ಸೊ ಇದೆಲ್ಲ ಡೋರ್ ಇದೆಲ್ಲ ಸರ್ ಇದು ಟೀ ಕುಡ್ಡೆ ಬರುತ್ತಾ?
ಸರ್. ಸೇಮ್ ಸರ್, ಎಲ್ಲ ಬರ್ಮಾ ವಾಟರ್ ಟೀಕ್ ಯೂಸ್ ಮಾಡಿದ್ದೀವಿ ವಿತ್ ಗ್ಲಾಸ್ ಶಟರ್.
ಹ್ಞೂ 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 ಓಕೆ, ಸೊ ಒಳಗಡೆ ಏನು ಕಾನ್ಸೆಪ್ಟ್ ಏನು ನಾರ್ಮಲ್ ಆಗಿ ಏನು ಕಸ್ಟಮರ್ ಕೇಳ್ತಾರನ್ನ ಮಾಡಿದಿರಲ್ವ?
ಹೌದು ಸರ್, ಹೌದು ಸರ್, ಹೌದು
ಹಾಂ. ಓಕೆ, ಸೊ ಇನ್ನು ಕಿಚನ್ ಬಂದುಬಿಟ್ಟು ಸರ್ ಏನು ಡೈಮೆನ್ಷನಲ್ಲಿದೆ?
ಸರ್. ಇದು ಬಂದ್ಬಿಟ್ಟು ಡೈನಿಂಗ್ ಏರಿಯಾ. ಈ Dining area ಬಂದ್ಬಿಟ್ಟು ನಿಮಗೆ ಟೆನ್ ಬೈ ಟ್ವೆಲ್ ಸೈಜ್ ಇದೆ ಡೈನಿಂಗ್ ಏರಿಯಾ.
Dining area. Okay. ಹ್ಞೂ
ಕಿಚನ್ ಬಂದ್ಬಿಟ್ಟು ಟ್ವೆಲ್ ಬೈ ಟೆನ್ ಇದೆ.
ಓಕೆ, ಸೊ ಇಲ್ಲೊಂದು ಯುಟಿಲಿಟಿ ಕೊಟ್ಟಿದ್ದೀರಲ್ವ?
ಹೌದು ಸರ್,
ಓಕೆ, ಇದೇನು ಕ್ಲೋಸ್ ಟೈಪ್ ಆಗಿದೆ ಸರ್?
ಹೌದು ಸರ್, ಇದು ಕ್ಲೋಸ್ ಯುಟಿಲಿಟಿ ಮಾಡ್ಕೊಟ್ಟಿದ್ದೀವಿ, ನೋಡ್ಬೋದು.
ಹ್ಞೂ ಹ್ಞೂ ಓಕೆ ಓಕೆ, ಸೊ ಇಲ್ಲಿ ವಾಷಿಂಗ್ ಮಷೀನ್ ಎಲ್ಲನೂ ಇದು ಮಾಡ್ಕೋಬೋದು ಅಲ್ಲ?
ಹೌದು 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 ಹೌದು
ವಾಷಿಂಗ್ ಏರಿಯಾ ಟೈಪ್ ಮಾಡಿದ್ದೀರಾ. ಓಕೆ, ಸೊ ನೆಕ್ಸ್ಟು ಇಲ್ಲಿ ಎಷ್ಟು ಒನ್ ಬೆಡ್ರೂಮ್ ಇಂಟಿಗ್ರೇಟ್ ಆಗಿದೆ ಸರ್ ಗ್ರೌಂಡ್ ಫ್ಲೋರಲ್ಲಿ?
ಹೌದು ಸರ್.
ಓಕೆ
ಇದೊಂದು ವಾಶ್ರೂಮ್ ಇದೆ, ಕಾಮನ್ ಟಾಯ್ಲೆಟ್.
okay okay so common toilet ಇಲ್ಲಿ ಕೊಟ್ಟಿದ್ದೀರಾ.
so ನೀವು ನೋಡ್ಬೋದು, common toilet ಇದೆ. ಹೌದು ಸರ್, ಕಾಮನ್ ಟಾಯ್ಲೆಟ್ ಇದೆ.
ಓಕೆ
ಸೊ ಅದೇ ರೀತಿಯಲ್ಲಿ ಒಂದು ಬೆಡ್ರೂಮ್ ಇದೆ
ಓಕೆ, ಸೊ ಈ ಬೆಡ್ರೂಮ್ ಡೈಮೆನ್ಷನ್ ಏನು ಬರುತ್ತೆ ಸರ್?
ಸರ್. ಈ ಬೆಡ್ರೂಮ್ ಡೈಮೆನ್ಷನ್ ಬಂದು ಟೆನ್ ಬೈ ಲೆವೆನ್ ಬರುತ್ತೆ ಸರ್.
ಹ್ಞೂ ಸೊ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ಬೋದಲ್ಲ?
ಅಲ್ಲ ಸರ್, ಗ್ರೌಂಡ್ ಫ್ಲೋರ್ಗೆ master bedroom sir, but first floor ಇಂದ ನಿಮ್ಗೆ ಮಾಸ್ಟರ್ ಬೆಡ್ರೂಮ್ ಇನ್ನೂ ದೊಡ್ಡದಾಗಿ ಬರುತ್ತೆ ಸರ್.
ಓಕೆ, ಸೊ ಅಂದರೆ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿಲ್ಲ, ಕಾಮನ್ ಇರೋದ್ರಿಂದ.
ಹೌದು ಸರ್, ಹೌದು. ಯಾಕಂದ್ರೆ ನಿಮಗೆ ಒನ್ ತರ್ಟಿ ಫೋರ್ಟಿ ಸೈಟ್ ಅಲ್ಲಿ ಹಾಲು, ಡೈನಿಂಗು, ಕಿಚನ್, ಯುಟಿಲಿಟಿ, ಪೂಜಾ ರೂಮು, ಪಾರ್ಕಿಂಗ್ ಎಲ್ಲ ಸೇರಿ ನಿಮಗೆ ಮಾಡಬೇಕು ಅಂದ್ರೆ ರೂಮು ನಿಮಗೆ ಸ್ಪೇಷಿಯಸ್ ಆಗಿ ಸಿಗಲ್ಲ ಸರ್ ಗ್ರೌಂಡ್ ಫ್ಲೋರ್ ಅಲ್ಲಿ.
ಹ್ಞೂ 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 ಓಕೆ ಓಕೆ ಓಕೆ
ಸೊ ಫಸ್ಟ್ ಫ್ಲೋರ್ ಅಲ್ಲಿ ನೋಡ್ಬೋದು, ನಿಮಗೆ ತುಂಬಾ ಸ್ಪೇಷಿಯಸ್ ಆಗಿ ಬೆಡ್ರೂಮ್ಸ್ ಇದೆ.
ಓಕೆ, ನೋಡೋಣ ಸರ್ ಫಸ್ಟ್ ಫ್ಲೋರ್.
ಹಾಂ ಸರ್, ಬನ್ನಿ ಬನ್ನಿ
ಓಕೆ, ಸೊ ಈ ಸ್ಟೆಪ್ಸ್ ಬಗ್ಗೆ ಹೇಳೋದಾದರೆ ಸರ್?
ಸರ್. ಈ ಸ್ಟೆಪ್ಸ್ ಬಂದ್ಬಿಟ್ಟು ನಾನು ನಿಮಗೆ ಲೆದರ್ ಫಿನಿಶ್ದು ಗ್ರಾನೈಟ್ ಯೂಸ್ ಮಾಡಿದ್ದೀನಿ. ಸೊ ಲೆದರ್ ಫಿನಿಶ್ ಅಂದ್ರೆ ಲಪೋತ್ರ ಅಂತೀವಲ್ಲ, ಅದರಲ್ಲೇ ನಿಮಗೆ ಸ್ವಲ್ಪ ರಫ್ ಕಮ್ಮಿ ಇರುತ್ತೆ, ಬಟ್ ಮೈಂಟೆನೆನ್ಸ್ ವೈಸ್ ತುಂಬಾ ಒಳ್ಳೇದು ಈ ಗ್ರಾನೈಟ್.
ಓಕೆ. ಹ್ಞೂ
ಸೊ ರೈಸರ್ ಬಂದ್ಬಿಟ್ಟು ನೀವು ಫ್ಲೋರಿಂಗ್ ರೈಸರ್ ಏನು ಯೂಸ್ ಮಾಡಿದ್ದೀವಿ, ಫ್ಲೋರಿಂಗ್ ಟೈಲ್ ರೈಸರ್ ಆಗಿ ಯೂಸ್ ಮಾಡಿದ್ದೀವಿ.
ಓಕೆ.
ನೀವು ಇದನ್ನ ಅಬ್ಸರ್ವ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಒಂಥರ ಕಂಟಿನ್ಯೂಟಿ ಕಂಟಿನ್ಯೂಟಿ ಇರಲಿ ಅಂತ ಹೇಳ್ಬಿಟ್ಟು ಅದೇ ತರ ಪ್ಲಾನ್ ಮಾಡಿದ್ದೀವಿ
ಓಕೆ, ಈ ಫ್ಲೋರಿಂಗ್ ಟೈಲ್ಸ್ ಕಾಸ್ಟ್ ಏನು ಬರ್ತದೆ? ಯಾಕಂದ್ರೆ ತುಂಬ ಪ್ರೀಮಿಯಂ ಇದೆ ಆ್ಯಕ್ಚುಲಿ ಇದು.
ಸರ್. ಇದು ಬಂದ್ಬಿಟ್ಟು ಹೌದು ಸರ್, ಇದು ಸೋಮಾನಿ ಟೈಲ್ಸ್ ಯೂಸ್ ಮಾಡಿದ್ದೀವಿ. ಇದು ಬಂದ್ಬಿಟ್ಟು ninety five rupees per square feet ಬಿದ್ದಿದೆ ಸರ್.
ಓಕೆ, ಸೊ ಇಲ್ಲಿ ಗ್ಲಾಸ್ನ ಇಂಟಿಗ್ರೇಟ್ ಮಾಡಿದ್ದೀರಾ, glass with aluminium.
ಹೌದು sir, glass S S with glass use ಮಾಡ್ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ.
ಓಕೆ
ಸೊ ನಮ್ಮ ಪ್ಯಾಕೇಜಲ್ಲಿ ಬಂದ್ಬಿಟ್ಟು ನಿಮಗೆ ಓನ್ಲಿ ಎಸ್ ಎಸ್ ಇರುತ್ತೆ, seven fifty rupees per running feet ಇರುತ್ತೆ. But glass difference of cost client ಕೊಟ್ಟಿದ್ದಾರೆ.
ಓಕೆ, ಸೊ ಗ್ಲಾಸ್ ಸಪ್ರೇಟ್ ಪೇ ಮಾಡಬೇಕು.
ಹೌದು ಸರ್, ಗ್ಲಾಸ್ಗೆ ಪೇ ಮಾಡಬೇಕು.
ಓಕೆ, ಸೊ ಇಲ್ಲಿ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಎಷ್ಟು ಎರಡು ಬೆಡ್ರೂಮ್ ಇದೆ ಸರ್ ಇಲ್ಲಿ?
ಹೌದು ಸರ್,
ಓಕೆ, ಸೊ ಎರಡು ಬೆಡ್ರೂಮ್ ಪ್ಲಸ್ ಒಂದು ಸಿಟ್ಔಟ್ ಇದೆ.
ಒಂದು ಲಿವಿಂಗ್ ಏರಿಯಾ ಇದೆ ಸರ್, ಒಂದು ಸಿಟ್ಔಟ್ ಇದೆ.
ಓಕೆ ಓಕೆ, ಸೊ ಸ್ಪೇಸ್ ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡಿದ್ದಾರೆ ಸರ್.
ಹೌದು ಸರ್,
ಆ್ಯಕ್ಚುಲಿ ಎಲ್ಲೂ ವೇಸ್ಟ್ ಆಗಿದೆ ಅಂತ ಅನಿಸ್ತಿಲ್ಲ ನನಗೆ.
ಹೌದು ಸರ್. ಏ ಇಲ್ಲ ಸರ್, ಇಲ್ಲ
ಓಕೆ, ಸೊ ಈ ಬೆಡ್ರೂಮ್ದು ಡೈಮೆನ್ಷನ್ ಏನಿದೆ ಸರ್?
ಸರ್. ಇದೇ ಮಾಸ್ಟರ್ ಬೆಡ್ರೂಮ್ ಸರ್.
ಓಕೆ,
ಇದು ಬಂದ್ಬಿಟ್ಟು ಫೋರ್ಟೀನ್ ಬೈ ಸಿಕ್ಸ್ಟೀನ್ ಬರುತ್ತೆ ಸರ್ ಬೆಡ್ರೂಮು.
ಹ್ಞೂ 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 ಸೊ ನೆಕ್ಸ್ಟು ಇನ್ನೊಂದು ಬೆಡ್ರೂಮ್ ಅಲ್ಲ ಸರ್ ಇದು?
ಹಾಂ ಸರ್.
ಸೊ ಇದು ಏನು ಸೈಜ್ ಬರುತ್ತೆ ಸರ್?
ಸರ್ ಇದು ಕೂಡ same sir, fourteen by sixteen ಬರುತ್ತೆ bedroom with walk in wardrobe with attach toilet ಬರುತ್ತೆ.
Okay okay ಓಕೆ ಸೊ ಟೋಟಲ್ ಆಗಿ ಫಸ್ಟ್ ಫ್ಲೋರಲ್ಲಿ ಎರಡು ಬೆಡ್ರೂಮ್ ಜೊತೆಗೆ ಒಂದು ಲಿವಿಂಗ್ ಏರಿಯಾ ಪ್ಲಸ್ ಒಂದು ಇದು ಕೊಟ್ಟಿದ್ದಾರೆ, ಸಿಟ್ಔಟ್ ಇದೆ.
ಹೌದು ಸರ್, ಒಂದು ಸಿಟ್ಔಟ್ ಇದೆ ಸರ್, ಬಾಲ್ಕನಿ ಇದೆ ನೋಡ್ಬೋದು ಸರ್.
Okay
ಟೆರೇಸಲ್ಲಿ ಹೋಮ್ ಥಿಯೇಟರ್ ಇದೆ sir.
okay
Home theatre with ಒಂದು ಸಿಟ್ಔಟ್ ಮಾಡಿಕೊಟ್ಟಿದ್ದೀವಿ.
ಓಕೆ ಸೊ ಥರ್ಡ್ ಫ್ಲೋರಲ್ಲಿ ಹೋಮ್ ಥಿಯೇಟ್ರಿಗೆ ಅಂತ ಕೊಟ್ಟಿದ್ದಾರೆ ಸರ್. ಏನು ಡೈಮೆನ್ಷನ್ ಇದೆ ಸರ್ ಇದು?
ಹೌದು ಹೌದು ಸರ್, ಅದು ಬಂದ್ಬಿಟ್ಟು ನಿಮಗೆ twenty twenty by fourteen feet ಇದೆ ಸರ್.
ಓಕೆ, ತುಂಬ ಲೆಂತ್ ಇದೆ ಸರ್.
ಹೌದು ಸರ್, ಲೆಂತ್ ವೈಸ್ ಟ್ವೆಂಟಿ ಬೇಕೇ ಬೇಕು ಸರ್ ಹೋಮ್ ಥಿಯೇಟರ್ಗೆ.
ಓಕೆ, ಸೊ ಆಮೇಲೆ ಇಲ್ಲಿ ಈ ಕಡೆ ಟೆರೆಸ್ಗೆ ಹೋಗೋಕ್ಕೆ ಕೊಟ್ಟಿದ್ದಾರಲ್ವಾ?
ಹಾಂ ಸರ್, ಒಂದು ಸೇಫ್ಟಿ ಡೋರ್ ಕೊಟ್ಟಿದ್ದೀವಿ ಡೈರೆಕ್ಟ್.
ಓಕೆ, ವಾವ್, ಇಲ್ಲಿ ತುಂಬ ಚೆನ್ನಾಗಿ ಸ್ಪೇಸಿಯಸ್ ಆಗಿದೆ ಸರ್.
ಹೌದು ಸರ್.
ಸರ್ ಒಂದು ಪಾರ್ಟಿ ಮಾಡೋಕ್ಕೆ ತುಂಬ ಚೆನ್ನಾಗಿದೆ.
ಹಾಂ ಸರ್, ಇಲ್ಲಿ ಕೂತ್ಕೊಳಕ್ಕೆಲ್ಲ ಪ್ಲಾಂಟರ್ ಬಾಕ್ಸ್ ಥರ ಕೂತ್ಕೊಳಕ್ಕೆಲ್ಲ ಮಾಡ್ಕೊಟ್ಟಿದ್ದೀವಿ ಸಿಟ್ ಇಲ್ಲಿ.
ಓಕೆ, ಸೊ ಇಲ್ಲಿ ಕ್ಲೀನಿಂಗಿಗೆ ಬಟ್ಟೆ ವಾಶ್ ಮಾಡೋಕ್ಕೆ, ಆಮೇಲೆ ವಾಟರ್ದೆಲ್ಲನೂ ಮೇಲೆ ಇದು ಕೊಟ್ಟಿದ್ದಾರೆ ಸರ್.
ಸೊ ಬಟ್ಟೆ ವಾಶ್ ಮಾಡಿ. ಹೌದು ಹೌದು ಸರ್, ಮೇಲೆ ಸೋಲಾರ್ ವಿತ್ ಟ್ಯಾಂಕ್ ಎಲ್ಲ ಮೇಲೆ ಇದೆ.
ಓಕೆ, ಸೊ ಸ್ಪೇಸ್ ತುಂಬ ಚೆನ್ನಾಗಿ ಯುಟಿಲೈಸ್ ಆಗಿದೆ ಸರ್ ಇದು.
ಹೌದು ಸರ್,
ಸೊ ಇಲ್ಲೊಂದು ಗ್ರಿಲ್ಸನ್ನು ಕೊಟ್ಟಿದ್ದೀರಲ್ವಾ ಮೇಲೆ, ಲ್ಯಾಡರ್ಸ್ ಕೊಟ್ಟಿದ್ದಾರೆ.
ಹೌದು ಸರ್, ಅದು ಲ್ಯಾಡರ್ ಸರ್, ಮೇಲೆ ಹೋಗೋಕ್ಕೆ ಲ್ಯಾಡರ್ ಕೊಟ್ಟಿದ್ದೀವಿ.
ಓಕೆ ಸರ್, ಫೈನಲಾಗಿ ಮನೆ ತುಂಬ ಚೆನ್ನಾಗಿ ಬಂದಿದೆ, ಒಂಥರ ಪ್ರೀಮಿಯಂ ಲುಕ್ ಅನಿಸುತ್ತೆ.
ಹೌದು, thank you
ಸೊ ಏನು ಬಜೆಟಲ್ಲಿ ಇದನ್ನ ಕನ್ಸ್ಟ್ರಕ್ಷನ್ ಮಾಡಿಕೊಟ್ರಿ, ಆಮೇಲೆ ಏನೇನೆಲ್ಲ ಮಟೀರಿಯಲ್ಸ್ ಯೂಸ್ ಮಾಡಿದ್ರಿ, ಏನೇನು ಪ್ಯಾಕೇಜ್ ನಿಮ್ಮಲ್ಲಿ ಅವೈಲೇಬಲ್ ಇದೆ?
sir. ಸರ್ ಇದು ಕಂಪ್ಲೀಟ್ ಮಾಡಿ ಆಲ್ರೆಡಿ ಒನ್ ಇಯರ್ ಆಗಿದೆ ಕಂಪ್ಲೀಟ್ ಮಾಡಿ ಪ್ರಾಜೆಕ್ಟ್.
ಓ ಸೂಪರ್, ಒಂದು ವರ್ಷ ಆಯಿತು.
ಒಂದು ವರ್ಷ ಆಯ್ತು ಸರ್ ಕಂಪ್ಲೀಟ್ ಆಗಿ.
ಬಟ್ ಹಾಗೆ ಅನ್ಸೋದೇ ಇಲ್ಲ ಸರ್.
ಹೌದು ಹೌದು ಸರ್, ಹೌದು, ಒಂದು ವರ್ಷ ಆಗಿದೆ ಕಂಪ್ಲೀಟ್ ಮಾಡಿ. ಸೊ ಇದು ಬಂದ್ಬಿಟ್ಟು ಪ್ರೀಮಿಯಂ ಪ್ಯಾಕೇಜು.
ಓಕೆ ಓಕೆ
ನಮ್ಮ ಹತ್ರ ಮೂರು ಪ್ಯಾಕೇಜ್ ಇದೆ, ಬೇಸಿಕ್, ಮೀಡಿಯಂ, ಪ್ರೀಮಿಯಂ ಅಂತ.
ಹ್ಞೂ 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 so
ಅದರಲ್ಲಿ ಪ್ರೀಮಿಯಂ ಪ್ಯಾಕೇಜ್ ತೊಗೊಂಡಿದ್ದಾರೆ ಸರ್ ಇವರು. so ಇದ್ರ ಕಾಸ್ಟ್ ಬಂದ್ಬಿಟ್ಟು ಫಿಫ್ಟಿ ಟೂ ಲ್ಯಾಕ್ಸ್ ಆಗಿದೆ civil cost sir.
okay, civil cost. Okay, so ಏನು
So ಇಂಟಿ ಇಂಟೀರಿಯರ್ಸ್ ಬಂದ್ಬಿಟ್ಟು around twelve to thirteen lakhs ಆಗಿದೆ ಸರ್.
ಓಕೆ, ಸೊ ಅಷ್ಟು ಅನ್ಸೋದೇ ಇಲ್ಲ ಸರ್. ಅರೌಂಡ್ ಒಂದು ಸಿಕ್ಸ್ಟಿ ಟು ಸೆವೆಂಟಿಲಿ ಪೂರ್ತಿ ಮನೆ ಮುಗ್ದೋಗಿದೆ ಅಂತ ಅನ್ಕೋಬೇಕು.
ಹೌದು ಸರ್, ಹೌದು ಹೌದು.
ಸೊ ಓಕೆ, ಸೊ ಈಗ ಒನ್ ಇಯರ್ ಹಿಂದೆ ಮುಗಿಸಿದ್ರೆ ಅಂತಂದ್ರೆ ಇವತ್ತಿನ ಪ್ರೈಸಿಗೆ ಕಂಪೇರ್ ಮಾಡಿದರೆ ಆಲ್ಮೋಸ್ಟ್ ಸೇಮ್ ಬರುತ್ತಾ ಹೇಗೆ?
ಹಾಂ ಸರ್, ಸೇಮ್ ಪ್ರೈಸ್ ಬರುತ್ತೆ ಸರ್, ಸೇಮ್ ಪ್ರೈಸ್ ಬರುತ್ತೆ
ಓಕೆ ಓಕೆ, ಸೊ ಈ ಸ್ಟಾರ್ಟಿಂಗ್ ಪ್ರೈಸಲ್ಲಿ ಏನು ಬರುತ್ತೆ ಸರ್, ಏನೇನು ಬರುತ್ತೆ ಇದರಲ್ಲಿ? ಈಗ ನೀವು ಒನ್ ಸೆವೆನ್ ಫೈವ್ ಜೀರೋ ಅಂತಲೇ ಹೇಳಿದ್ರಿ.
ಸರ್. ಅದು ಹಾಂ ಸರ್, ಹಾಂ ಸರ್, ಸರ್, ಅದೊಂದು ಬ್ರೌಚರ್ ಇದೆ, ನೀವು ಬೇಕಾದ್ರೆ ಅದನ್ನ ಪಬ್ಲಿಕ್ಗೆ ಬೇಕಾದ್ರೆ ಡಿಸ್ಪ್ಲೇ ಮಾಡ್ಬೋದು ಸರ್. ಬೇಕಾದ್ರೆ ಬ್ರೌಚರ್ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಸೊ ತೋರಿಸಿ ನಿಮಗೆ one eight one seven five zero ಒಂದು ಸ್ಟಾರ್ಟ್ ಆಗುತ್ತೆ.
ಓಕೆ.
ಸೊ ಒನ್ ಸೆವೆನ್ ಫೈವ್ ಜೀರೋಲಿ ನಿಮಗೆ ರೆಂಟಲ್ ಪ್ಯಾಕೇಜ್ ಅಂತ ಹೇಳ್ತೀವಿ ಅದನ್ನು.
ಹ್ಞೂ
So One seven five ಜೀರೋದಲ್ಲಿ ನಿಮಗೆ ಸ್ಟೀಲ್ ಬಂದ್ಬಿಟ್ಟು ಕಾಮಧೇನು ಬರುತ್ತೆ, ಮೀನಾಕ್ಷಿ ಬರುತ್ತೆ.
okay. ಹ್ಞೂ ಹ್ಞೂ ಹ್ಞೂ
ಸೊ ಟೈಲ್ಸು ಎಲ್ಲ ಸ್ವಲ್ಪ ಕಮ್ಮಿ ಕಮ್ಮಿ ರೇಟು, ರೆಂಟಲ್ ಪರ್ಪಸ್ ಥರ ಬರುತ್ತೆ. ಸೊ ಹೋಗ್ತಾ ಹೋಗ್ತಾ ಅದೇ ಥರನೇ ಈ ಪ್ರೀಮಿಯಂ ಪ್ಯಾಕೇಜ್ ಬನ್ನಿ ಎಕ್ಸಾಂಪಲ್ಗೆ.
ಓಕೆ.
ಸೊ ಪ್ರೀಮಿಯಂ ಪ್ಯಾಕೇಜಲ್ಲಿ ನಿಮಗೆ ಅಲ್ಟ್ರಾಟೆಕ್, ಬಿರ್ಲಾ ಸೂಪರ್ ಸಿಮೆಂಟ್ ಬರುತ್ತೆ, ಸ್ಟೀಲ್ ಬಂದ್ಬಿಟ್ಟು ಇಂಡಸ್, ಎಸ್ ಕೆ ಸಿಗುತ್ತೆ.
ಹ್ಞೂ ಹ್ಞೂ
ಸೊ ಈ ಥರ ಪ್ರತಿಯೊಂದು ಐಟಮಲ್ಲಿ ಕೂಡ ನಿಮ್ಗೆ ವೇರಿಯೇಷನ್ಸ್ ಇರುತ್ತೆ.
ಹ್ಞೂ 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 Okay
Premium to basic, basic to medium, ಆ ಥರ ಡಿಫ್ರೆನ್ಸಸ್ ಇರುತ್ತೆ.
ಓಕೆ. ಸೊ ಸ್ಟಾರ್ಟಿಂಗ್ ಬಂದ್ಬಿಟ್ಟು one seven five zero.
ಹೌದು sir.
Next sir, next price ಬಂದು one nine double zero.
One nine double zero, two one double zero per square feet.
Next two one double zero. ಇದು ಪ್ರೀಮಿಯಂ ಪ್ಯಾಕೇಜ್.
ಹೌದು ಸರ್, ಹೌದು
ಸೂಪರ್ ಸರ್, ಒಳ್ಳೆ ಪ್ರೈಸ್ ಆ್ಯಕ್ಚುಲಿ ಪ್ರೀಮಿಯಂ ಅಂತ ಹೇಳಿದಾಗ.
ಹೌದು
ಸೊ ಪ್ರೊಸೀಜರ್ ಹೇಗಿರುತ್ತೆ ಸರ್ ಈಗ ನಿಮ್ಗೆ ಅಪ್ರೋಚ್ ಮಾಡೋದಾದರೆ?
ಸರ್. ಪ್ರೊಸೀಜರ್ ಏನಿಲ್ಲ ಸರ್, ಸಿಂಪಲ್ ಆಗಿ ಅವ್ರ ಹತ್ರ ರಿಕ್ವೈರ್ಮೆಂಟ್ ತೊಗೋತೀವಿ ಸ್ಟಾರ್ಟಿಂಗಲ್ಲಿ ನಮಗೆ ನಮ್ಮನ್ನ ಅಪ್ರೋಚ್ ಮಾಡಿದ್ಮೇಲೆ.
ಹ್ಞೂ ಹ್ಞೂ
ಸೊ ರಿಕ್ವೈರ್ಮೆಂಟ್ ತೊಗೊಂಡು ಅವ್ರಿಗೆ ಡ್ರಾಯಿಂಗ್ ಮಾಡ್ಕೊಡೋದಕ್ಕೋಸ್ಕರ ಒಂದು ಅಡ್ವಾನ್ಸ್ ತೊಗೊತೀವಿ, some three to five thousand depend upon area of the site.
ಹ್ಞೂ Okay.
So advance ತೊಗೊಂಡು ಅವ್ರಿಗೆ ಫ್ಲೋರ್ ಪ್ಲಾನ್ ನಾವು ಕೊಡ್ತೀವಿ.
ಹ್ಞೂ ಹ್ಞೂ
ಸೊ ಅದನ್ನು ಟೂ ಟು ತ್ರೀ ಟೈಮ್ಸ್ ಅಲ್ಲ, ಎನ್ ಟೈಮ್ಸ್ ಅವ್ರು ಚೇಂಜ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಪ್ಲಾನ್ನ ಒನ್ಸ್ ಫ್ಲೋರ್ ಪ್ಲಾನ್ ಫ್ರೀಸ್ ಆಯಿತು ಅಂದರೆ ನಮಗೆ ಎಸ್ಟಿಮೇಟ್ ಕೊಡೋಕೆ ಈಸಿ ಆಗುತ್ತೆ.
ಹ್ಞೂ ಹ್ಞೂ okay.
So Once floor plan ಆಗಿದ ತಕ್ಷಣ ನಾನು ಅವ್ರಿಗೆ ಟೆಂಪರರಿ ಕೊಟೇಶನ್ ಕಳಿಸ್ಕೊಡ್ತೀನಿ. ಸೊ ನಿಮ್ಮ ಕಾಸ್ಟ್ ಇಷ್ಟ ಆಗುತ್ತೆ ಅಂತ, ಅದು ಕೂಡ ನೈಂಟಿ ನೈನ್ ಪರ್ಸೆಂಟ್ ಅಕ್ಯುರೇಟ್ ಇರುತ್ತೆ.
ಹ್ಞೂ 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 ಓಕೆ.
ಸೊ ಅದೊಂದು ಕೊಟೇಶನ್ ಕೊಟ್ಟಾಗ ಅವ್ರಿಗೆ ಅದೆಲ್ಲ ಓಕೆ ಆಯಿತು ಅಂದರೆ, ಸೊ ಫರ್ದರ್ ಆಗಿ ಬಂದು ನಮ್ಮ ಹತ್ರ ಅಗ್ರಿಮೆಂಟ್ಗೆ ಸೈನ್ ಮಾಡ್ಕೊಂಡ್ಮೇಲೆ ಸೊ ನಾವು ಸ್ಟ್ರಕ್ಚರಲ್ ಸ್ಟ್ರಕ್ಚರಲ್ ವರ್ಕ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಸಾಯಿಲ್ ಟೆಸ್ಟ್ ಮಾಡಿಕೊಂಡು ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಸರ್.
ಹ್ಞೂ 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 ಓಕೆ ಓಕೆ. ಸೊ ಆ್ಯಕ್ಚುಲಿ ನಿಮ್ಮ ಆಫೀಸ್ ಎಲ್ಲಿ ಬರುತ್ತೆ ಸರ್ ಬೆಂಗಳೂರಲ್ಲಿ?
ಸರ್, ನಮ್ಮ ಆಫೀಸ್ ಬಂದ್ಬಿಟ್ಟು ಕಸ್ತೂರಿ ನಗರ ಬರುತ್ತೆ ಸರ್.
ಓಕೆ. ಸೊ Location ನಾನು ಇದರಲ್ಲಿ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ನಮ್ಮ ವೀಕ್ಷಕರಿಗೆ.
ಓಕೆ,
ಆಮೇಲೆ ಸರ್ ಮೇನಾಗಿ ಈಗ ಒನ್ ಸೆವೆನ್ ಫೈವ್ ಜೀರೋ ಅಂತ ಹೇಳಿದ್ರೆ ಒಳ್ಳೆ affordable price. So in case ಬೆಂಗಳೂರಲ್ಲಿ ಸದ್ಯ ನೀವು construction ಮಾಡ್ತಾ ಇದ್ದೀರಾ, ಬೆಂಗಳೂರು ಹೊರತುಪಡಿಸಿ ಬೇರೆ ಕಡೆ ಬೇಕು ಅಂತಂದರೆ?
ಹೌದು ಸರ್. ಸರ್, ಬೇರೆ ಹೊರತುಪಡಿಸಿ ನಾವು ಈಗ ಸದ್ಯಕ್ಕೆ ಮಂಡ್ಯ, ಮದ್ದೂರು, ಮೈಸೂರವರೆಗೂ ಆ ಲೈನಲ್ಲಿ ಫುಲ್ ಮಾಡ್ತಿದ್ದೀವಿ ಸರ್.
ಓಕೆ ಓಕೆ
ಸೊ ಹಿಂಗೆ ಬಂದರೆ ನಿಮಗೆ ತುಮಕೂರು ಮಾಡ್ಕೊಡ್ತಾ ಇದ್ದೀವಿ.
ಓಕೆ
ಸೊ ಈ ಕೋಲಾರ, ಚಿಕ್ಕಬಳ್ಳಾಪುರ ಇದು ಮಾಡ್ಕೊಡ್ತಾ ಇದೀವಿ ಸರ್.
ಓಕೆ. ಅಂದರೆ ಡೇ ಬೈ ಡೇ ಇನ್ಕ್ರೀಸ್ ಮಾಡ್ತಾ ಇದ್ದೀರಾ ಆಲ್ ಓವರ್ Karnataka?
ಇನ್ಕ್ರೀಸ್ ಮಾಡ್ತಾ ಇದೀವಿ ಸರ್, ಇನ್ಕ್ರೀಸ್ ಮಾಡ್ತಾ. ಹೌದು ಸರ್, ಹೌದು ಸರ್, ಹೌದು ಹೌದು.
ಓಕೆ. ಸೊ ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಬಂದಿದೆ ಮನೆ. ಇನ್ ಕೇಸ್ ನೀವೇನಾದರೂ construction ಮಾಡೋಕ್ಕಂತ ಪ್ಲ್ಯಾನ್ ಇತ್ತು ಅಂತಂದರೆ ಸೊ ಖಂಡಿತವಾಗ್ಲೂ ಬಿಲ್ಡ್ ಮಾಸ್ಟರ್ construction ಕಂಪ್ನಿ ನೀವು ರೀಚ್ ಔಟ್ ಮಾಡ್ಬೋದು. ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಆಫೀಸ್ ಅಡ್ರೆಸ್ನ, ನೇರವಾದ ಆಫೀಸ್ ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನ್ ಸಹಿತ ಕೊಟ್ಟಿರ್ತೀನಿ. ಒಂದ್ಸಲ ಆಫೀಸ್ಗೆ ವಿಸಿಟ್ ಮಾಡಿ ನೀವು ಕೊಟೇಶನ್ ತೊಗೊಂಡು ಆರಾಮಾಗಿ construction ಸ್ಟಾರ್ಟ್ ಮಾಡ್ಬೋದು. ಸೊ ನಮ್ಮ ವೀಕ್ಷಕರೇನಾದ್ರು ಹೇಳ್ತೀರಾ ಸರ್?
ಸರ್, ನಿಮಗೆ ಒಂದು ಒಳ್ಳೆ construction ವಿತ್ ಲೋ ಕಾಸ್ಟಲ್ಲಿ ಇನ್ ಟೈಮಲ್ಲಿ ಮಾಡಿಕೊಡೋ, ಅದು ಬೆಂಗಳೂರಲ್ಲಿ ಮಾಡಿಕೊಡುವಂಥದ್ದು ಬಿಲ್ಡ್ ಮಾಸ್ಟರ್ಸ್.
ಓಕೆ, ಅದು ಬೆಂಗಳೂರಲ್ಲಿ. ಓಕೆ ಸರ್, ಇನ್ನೊಂದು ನಾನು ಕೇಳೋದು ಮರೆತೆ ಆ್ಯಕ್ಚುಲಿ. ಸೊ ಅಪ್ರಾಕ್ಸಿಮೇಟ್ಲಿ ಈಗ ಏನು ತರ್ಟಿ ಫಾರ್ಟಿ ಡೈಮೆನ್ಷನ್ ಮನೆ ಮನೆ ಕಟ್ಟಿದ್ದೀರಲ್ಲ, ಸೊ ಏನು ಟೈಮಿಂಗಲ್ಲಿ ನೀವು ಮನೆ ಮುಗಿಸ್ಕೊಡ್ತೀರಾ?
ಹ್ಞೂ ಸರ್, ನಾನು ಏಯ್ಟ್ ಮಂತ್ಸ್ ತೊಗೊಂಡೆ ಸರ್ ಇದು ಕಂಪ್ಲೀಟ್ ಮಾಡೋಕ್ಕೆ, ಪ್ಲಸ್ ಒನ್ ಮಂತ್ ಇಂಟೀರಿಯರ್ಸ್ಗೆ ತೊಗೊಂಡೆ ಸರ್.
ಓಕೆ ಓಕೆ, ಸೂಪರ್. ಅಂದರೆ ನೈನ್ ಮಂತ್ಸಲ್ಲಿ ಮನೆ ಮುಗ್ದೋಯ್ತು.
ನೈನ್ ಮಂತ್ಸಲ್ಲಿ ಕಂಪ್ಲೀಟ್ ಮಾಡ್ಕೊಟ್ಟಿದ್ದೀನಿ ಸರ್.
ಓಕೆ, ಲೇಬರ್ಸ್ ಯಾರು ಆ ಥರ ಗ್ಯಾಪ್ ಮಾಡಿದೆ ಅಂತ ಇರಲ್ಲ.
ಸರ್ ಇಲ್ಲ ಸರ್, ನನ್ನ ಹತ್ರ ಇದೆ ಸರ್, ಟೀಮ್ ಇದೆ ಸರ್.
Okay
ಎಲ್ಲದಕ್ಕೂ ಅದೇ ಆದ ಒಂದೊಂದು ವರ್ಕ್ಗೆ ಒಂದೊಂದು ವರ್ಕ್ಗೆ ರಿಲೇಟೆಡ್ ಟೀಮ್ ಇದೆ, ಲೇಬರ್ ಟೀಮ್ ಇದೆ.
okay super sir. So ನೀವೇನಾದರೂ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ಬೆಂಗಳೂರಲ್ಲಿ ಮನೆ ಕಟ್ಟಿಸ್ಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ಒಂದ್ಸರಿ ಟ್ರೈ ಮಾಡಿ, ವಿಸಿಟ್ ಮಾಡಿ ಆಫೀಸ್ಗೆ, ನಿಮ್ಗೆ ಒಂದು ಒಳ್ಳೆ ಐಡಿಯಾ ಬರುತ್ತೆ. ಅಫೋರ್ಡೆಬಲ್ ಪ್ರೈಸಲ್ಲಿ ಒಂದು ಒಳ್ಳೆ construction ಮಾಡ್ಕೊಡ್ತಾರೆ ಅಂತ ಹೇಳ್ಬೋದು. ಎಲ್ಲ ಡೀಟೇಲ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಒಂದ್ಸಲ ನೋಡಿಕೊಂಡು ಆರಾಮಾಗಿ ನೀವು ರೀಚ್ ಔಟ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.
Thank you.